ಹಾಯ್, ನಮ್ಮ ಬಾತು ಚಾಲಿನಿದ್ದು ರೆಡಿ ಆಗಿಲ್ಲ ಇನ್ನ. ಯಾಕೆ ಸೀರೆ ಸ್ನಾನ?
ಏ, ಇಲ್ಲೆಲ್ಲ ಬೇಡಪ್ಪ.
ಇಲ್ಲಿ ಬಾತು ಈಜಾಡ್ತಾವಳೆ. ಇದು ತುಂಗಭದ್ರಾ ನದಿ ಇದು. ಎಲ್ಲರೂ ತುಂಗಭದ್ರಾ ನದಿ ಸ್ನಾನ ಮಾಡ್ತಾ ಇದೀವಿ. ನಮ್ಮ ಸುಜು ಇಲ್ಲಿ ನಿಂತಿದ್ದಾನೆ ನೋಡಲ್ಲಿ. ಒಂಟೆ ಗಿಳಿನೂ ಕೂಗ್ತಾ ಐತೆ. ಏ.
ಹ್ಞೂ, ಬರಮ್ಮ, ಈ ಕಡೆಗೆ ಹೋಗ್ಬಿಡೋಣ. ಹಾಯ್, ಈ ಕಡೆಗೆ ಹೋಗ್ಬಿಡಮ್ಮ. ಫಸ್ಟ್ ನಾನು ಈಗ ದೇವ್ರ ನೋಡೋದ. ಏ, ಇಲ್ಲೆಲ್ಲ ಬೇಡಪ್ಪ. ನೋಡಿ, ಇಲ್ಲಿ ಹೆಂಗೈತ್ ಪಾಚಿ ಎಲ್ಲ.
ಒಂದ್ ಸ್ವಲ್ಪ ನೀರಲ್ಲಿ ಮುಳುಗಿ ಎದ್ದೊಳೋದು ಅಷ್ಟೇ.
ಏ, ಇಲ್ಲ. ಅಂಕಲ್ ಆಗಲ್ಲ ಬಿಡು. ಹೋಗಮ್ಮ. ಇಲ್ಲಿ ನೋಡ್ರಿ, ಬರೇ ಗಲೀಜು.
ಇಲ್ಲಿ ಬಾತು ಈಜಾಡ್ತಾವಳೆ. ಇದು ತುಂಗಭದ್ರಾ ನದಿ ಇದು. ಎಲ್ಲರೂ ತುಂಗಭದ್ರಾ ನದಿ ಸ್ನಾನ ಮಾಡ್ತಾ ಇದೀವಿ. ಸಣ್ಣ ಸರಿಯಾಗಿ ಹಿಡ್ಕೊ. ಇವರು ನಮ್ಮ ಮಂಗ್ಲಿ. ಓ ಸುಜನ್, ಪಕ್ಕ ಬಾ. ಒಟ್ಟಿಗೆ ಜಾರ್ತತಪ್ಪ, ಜಾರ್ತತೆ ಮೊಬೈಲ್. ಅಲ್ಲಿ ಇಟ್ಟಿದ್ದೀನಲ್ಲ, ಯಾರು ತಗೊಂಡೋಗಲ್ಲ ಹೇಳು. ಎಲ್ಲ ಐತೆ. ಹಾ, ಇಡ್ತೀನಿ. ಅಮ್ಮ ಸುಜನ್, ಏ ಮಂಗ್ಲಿ, ಮಂಗ್ಲಮ್ಮ, ಏ ಮಂಗ್ಲಿ, ಅದು ಸುಜನ್ ಒಂದ್ ಸ್ವಲ್ಪ ನೋಡ್ಕ, ಜಾರ್ಕೊಂಡು ಹೋಗ್ತತೆ, ಜಾರ್ತತೆ. ಸುಜನ್ ಸ್ನಾನ ಮಾಡ್ತಾ ಇದ್ದಾನಲ್ಲಿ. ನಮ್ಮ ಮಂಗ್ಲಮ್ಮರು ಎಲ್ಲ. ನೀವ್ ನೋಡಿ ಈ ಕಡೆ.
ನಿಧಾನ, ಜಾರುತ್ತೆ, ಬೋಂಡ ಸಿಗುತ್ತೆ ಸರಿಗೆ. ಎಲ್ಲಿದೆ ಶಾಂಪೂ? ಅಪ್ಪ ಆಯ್ತಾ? ಇಲ್ಲಿ ಇಟ್ಕೊಂತೀನಿ, ಒಂಚೂರು ಮುಳುಗ್ಬಿಡು. ಏ, ಬಿಟ್ಟೆ. ಏ ಸುಜು, ಈ ಕಡೆ ನೋಡು. ಆ ಹೇಳು. ಜಾರುತ್ತೆ, ಹುಷಾರು. ನಮ್ ಸುಜನ್ಗೆನೆ ಈಜ್ ಬರುತ್ತೆ. ಹರ್ಷ, ಸಾಕು ನಡೀರಿ, ಬಟ್ಟೆ ಹಾಕೊಂಡು. ಒಂದ್ ಎರಡ್ ಚಮ್ ತಲೆ ಮೇಲಿಂದ ಉಯ್ದು ಬಿಡು. ಏ, ಒಂದ್ ಎರಡ್ ಚಮ್ ತಲೆ ಮೇಲೆ ಇಸ್ಕ. ಸಾಕು ಸಾಕು, ನಡೀರಿ, ಬಟ್ಟೆ ಹಾಕೊಳ್ರಿ. ಮೈ ಸಣ್ಣಪ್ಪಿ ಒಟ್ಟಿಗಿಲ್ಲಿ ಜಾರುದ್ ಪಾಚಿ ಕಟ್ಟಿದೆ. ಏ ಸುಜನ್, ಬೇಡ. ಇಲ್ಲಿ ನಮ್ಮನ್ನ ಒಂಚೂರು ತೋರ್ಸ್ರಿ ಹಿಂಗ್.
ತುಂಗಭದ್ರಾ ನದಿಲಿ ಸ್ನಾನಕ್ಕೆಲ್ಲ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಬೇಕು, ಜಾರುತ್ತೆಲ್ಲ, ಪಾಚಿ ಕಟ್ಬಿಟ್ಟೈತೆ. ಇಲ್ಲಿ ನೋಡ್ಬೋದು ನನ್ನ ನಾದ್ನಿದಿರು, ನನ್ನ ನಾದ್ನಿ ಮಕ್ಕಳು ಮತ್ತು ಇನ್ನು ನನ್ನ ನಾದ್ನಿ ಕೆಲ್ಸಕ್ಕೆ ಫ್ಯಾಕ್ಟ್ರಿಗೆ ಹೋಗುತ್ತಲ್ಲ, ಅವ್ರ ಜೊತೆಲಿ ಒಂದಿಬ್ಬರು ಫ್ರೆಂಡ್ ಬಂದಿದ್ದರು. ನಾನು ಸ್ನಾನಕ್ಕೆ ಕುತ್ಕೊಂಡಾಗ ನಮ್ಮ ನಾದ್ನಿ, ನಾದ್ನಿ ಮಕ್ಕಳೆಲ್ಲ ನೀರೆಲ್ಲ ಮೈ ಮೇಲೆ ಎರಚುತ್ತಾ ಇದ್ರು. ಎಷ್ಟು ಖುಷಿಯಾಗುತ್ತೆ ಅಂದರೆ, ಒಬ್ರೊಬ್ಬರೇ ಬಂದರೆ, ಇವಾಗ ನನ್ನ ತಮ್ಮ ಕಾರಲ್ಲೇ ಕರ್ಕೊಂಡು ಹೋಗ್ಬೋದಾಗಿತ್ತು ಹೇಳಿದ್ರೆ ಅಂತ ಹೇಳ್ತಾ ಇದ್ದ. ಬಟ್ ಹಿಂಗೆ ಎಲ್ಲರ ಜೊತೆ ಹೋದಾಗ ಸಿಗೋ ಖುಷಿ, ನಾವು ಕಾರಲ್ಲಿ ಹೋಗಿ ಬಂದರೆ ಅಷ್ಟು ಖುಷಿ ಸಿಗಲ್ಲ. ನಿಜ ತುಂಬ ಖುಷಿಯಾಗುತ್ತೆ ಎಲ್ಲ ಒಟ್ಟಿಗೆ ಹೋಗಿ ಬರೋದು. ನನಗಂತೂ ರಾಯರು ದರ್ಶನ ಮಾಡಬೇಕು ಅಂತ ಎಷ್ಟೋ ದಿನದಿಂದ ಮನಸ್ಸಲ್ಲೇ ಅಂದ್ಕೊತಿದ್ದೆ. ಅದೇನೋ ಸಡನ್ನಾಗಿ ನಮ್ಮ ನಾದಿನಿ ಮಂತ್ರಾಲಯಕ್ಕೆ ಹೋಗ್ಬೇಕು, ಬರ್ತೀಯಾರ ಅದಕ್ಕೆ ಅಂತ ಕೇಳಿದ್ರು. ಸರಿ ಅಂದ್ಬಿಟ್ಟು ಹೊರಟು ಅವ್ರ ಜೊತೆ ಹೋದೆ ಮಂತ್ರಾಲಯ ಮತ್ತು ಇಲ್ಲಿಂದ ದರ್ಶನ.
ಒಂಟೆ ಐತೆ, ಗಿಣಿ ಶಾಸ್ತ್ರ ಹೇಳೋರು ಅವ್ರು ಇಲ್ಲಿ. ಹ್ಞೂ, ಅವೆಲ್ಲ ಕೇಳ್ಬಾರ್ದು.
ಸುಳ್ಳು ತಾನೆ?
ಸುಳ್ಳು ಅಂತಲ್ಲ ಪಾಪ, ಅವರೇನು ಗಿಣಿನ ಕೂಡಾಕೊಂಡು ಏನೋ ಕೇಳೋರ್ಗೆ ಅವ್ರವ್ರ ನಂಬಿಕೆ, ನಾವೆಂದು ಕೇಳಲ್ಲ ಆ ಥರ ಎಲ್ಲ.
ಮತ್ತೆ ಒಂಟೆ ಐತೆ, ಒಂಟೆ ಮೇಲೆಲ್ಲ ರೈಡ್ ಹೋಗ್ತಾವ್ರೆ, ಟಪ್ಪದಲ್ಲಿ ಹೋಗ್ತಾವ್ರೆ. ಸ್ನಾನ ಎಲ್ಲ ಮುಗಿಸಿ ನಮ್ಮ ಸುಜು ಇಲ್ಲಿ ನಿಂತಿದ್ದಾನೆ. ಮೋಸ್ಟ್ಲಿ ಎಲ್ಲೂ ಇಲ್ಲ. ಹ್ಞೂ, ಎಲ್ಲ ಮಧ್ಯಕ್ಕೆ ಹೋಗ್ಬಿಡ್ತಾರೆ ಭಯ ಇಲ್ದಂಗೆ ಅಂತ. ನೋಡಲ್ಲಿ ಒಂಟೆ ಗಿಳಿನೂ ಕೂಗ್ತಾ ಐತೆ. ಏ ಬಾರಪ್ಪ, ಹಿಂಗೆಲ್ಲ ಹೋಗ್ಬೇಡ. ಏ ಬಾ ನೀನು. ಅಲ್ಲಿ ಗಿಣಿ ನೀನು ಕೂಡಾಕ್, ನನಗೆ ಪಕ್ಷಿಗಳ್ನ ಕೂಡಾಕ.
ಬಿಟ್ಟಾನೆ ಆಡೋಗ್ ಬಿಡ್ತಾನೆ ಅದು. ಯಾಕೆ ಹೋಗಲ್ಲ ಅದು?
ಬರ್ರಿ ಎಲ್ಲ ಗ್ರೂಪ್.
ಇಲ್ಲಿ ಸ್ನಾನ ಮಾಡ್ಕೊಬಂದರೆ ಇಲ್ಲಿ ಒಂದು ಗೋಲ್ಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದರೊಳಗಡೆ ಡ್ರೆಸ್ ಚೇಂಜ್ ಮಾಡ್ಕೊಬೋದು. ಈ ರೀತಿ ಇಟ್ಟಿದ್ದಾರೆ. ಏನಪ್ಪ ಅಂದರೆ ಸ್ವಲ್ಪ ಎಲ್ಲ ನೀಟ್, ಅಲ್ಲಿನ ಜನನೇ ಗಲೀಜು ಮಾಡ್ತಾರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಕ್ಲೀನ್ನೆಸ್ ಕಮ್ಮಿ ಇದೆ ಸಮುದ್ರ ಅಲ್ಲಿ ನೀರ ಹತ್ರ. ಎಲ್ಲ ಅಲ್ಲಲ್ಲಿ ಏನೇನೋ ಗಲೀಜುಗಳೆಲ್ಲ ಹಾಕಿರ್ತಾರೆ. ಬಟ್ಟೆನೂ ಅಷ್ಟೇ, ಅವ್ರು ಚೇಂಜ್ ಮಾಡ್ಕೊಂಡು ಬೇಕಿಲ್ಲ ಅಂದರೆ ತಗೊಂಡೋಗಿ ಬೇರೆ ಕಡೆ ಹಾಕಬೇಕು, ಅಲ್ಲಲ್ಲೇ ಬಿಸಾಕೊಳ್ಟೋಗ್ತಾರೆ. ನೀಟ್ನೆಸ್ ಸ್ವಲ್ಪ ಕಮ್ಮಿ, ಏಕೆಂದರೆ ಅಲ್ಲಿ ನೋಡ್ಕೊಳ್ಳೋರು ಯಾರೂ ಇರಲ್ಲ, ಹಾಗಾಗಿ ಅನಿಸುತ್ತೆ.
ಹಾಯ್, ನಮ್ಮ ಬಾತು ಶಾಲಿನಿದು ರೆಡಿ ಆಗಿಲ್ಲ ಇನ್ನ. ಯಾಕೆ ಸೀರೆ ಯಾರ್ದದು? ಶಾಲಿನಿದು ಏಲು.
Excuse me. Charger ಇಲ್ವಾ?
ನನ್ನ ಚಾರ್ಜರ್ ಅಲ್ಲ, ಸ್ಟೋರೇಜ್ ಫುಲ್ ಆಗೈತೆ. ಅಲ್ಲಿ ನಿಂತ್ಕ ಸುಜು, ಅಲ್ಲಿ ನಿಂತ್ಕೊಳ, ಅಲ್ಲಿ ಆ ಕಡೆ ನಿಂತ್ಕೊಳ.
ಫೋಟೋ ತೆಗಿಯಕ್ಕಾಗ್ಲಿಲ್ಲ, ವಿಡಿಯೋ ಮಾಡಿದ್ದೀನಿ.
ರಾಯರ ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ಅಲ್ಲಿ ರಥೋತ್ಸವ ಅಂದರೆ ಒಂದು ತೊಟ್ಲು ಥರ, ಅದರಲ್ಲಿ ರಾಯರನ್ನ ಕೂರಿಸ್ಬಿಟ್ಟು ಪ್ರದಕ್ಷಿಣೆ ಬರ್ತಾಯಿತ್ತು. ದೇವಸ್ಥಾನದ ರಾಯರ ಮಠದ ಸುತ್ತ ಪ್ರದಕ್ಷಿಣೆ ಬರ್ತಾಯಿತ್ತು. ರಾಯರು ಫೋಟೋ ಅಂದರೆ ವಿಗ್ರಹ ಎಲ್ಲ ಇಟ್ಕೊಂಡು ಪ್ರದಕ್ಷಿಣೆ ಬರ್ತಾಯಿದ್ರು. ಮತ್ತು ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ಒಳಗಡೆ ಅಷ್ಟೇ, ಎಲ್ಲೂ ವಿಡಿಯೋ ಫೋಟೋ ಎಲ್ಲೂ ತೆಗಿಯಂಗಿಲ್ಲ. ಈಚೆ ಬಂದಮೇಲೆ ಅಲ್ಲಿ ರಾಮ, ಕೃಷ್ಣ ಮತ್ತು ರಾಯರ ವಿಗ್ರಹ ಎಲ್ಲ ಇರುತ್ತೆ. ಅಲ್ಲಿ ಬೇಕಾದರೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿಬೋದು. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವತ್ತಿನ ವಿಡಿಯೋ ರಾಯರು ದರ್ಶನ ಮಾಡಿರೋದಾಗಿರ್ಬೋದು ಮತ್ತು ಅಲ್ಲಿ ಸ್ನಾನ ಮಾಡಿರೋದು ಅಷ್ಟೇ ಕ್ಲಿಪ್ಪಿಂಗ್ ಇರುತ್ತೆ. ಮತ್ತು ಒಳ್ಳೆ ಟೈಮ್ಗೆ ದರ್ಶನ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿದ ತಕ್ಷಣ ಪ್ರಸಾದ ಸಿಕ್ತು. ಪ್ರಸಾದ ಎಲ್ಲರಿಗೂ ಸಿಗಲ್ವಂತೆ. ರಾಯರು ಹೋದವರೆಲ್ಲ ಹೇಳ್ತಿರ್ತಾರೆ, ಎಲ್ಲರಿಗೂ ಸಿಗಲ್ಲ ಅಲ್ಲಿ ಊಟ ಮಾಡೋ ಭಾಗ್ಯ ಅಂತ. ನಮಗೆ ಪ್ರಸಾದ ಸಿಕ್ತು, ಪ್ರಸಾದ ತಿನ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ ಪ್ರಸಾದ, ಎಲ್ಲರೂ ಪ್ರಸಾದ ತಿನ್ಕೊಂಡು ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋ ಎಲ್ಲರಿಗೂ ರೀಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ಲೈಕ್ ಮಾಡಿ ಅಂತ ಹೇಳೋದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಲ್ಲ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋ ಬಿಚ್ಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ ಅದಾಗ.